ನಮಸ್ಕಾರ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕಳಂಕರಹಿತ ಮುಖ್ಯಮಂತ್ರಿ ಎಂದು ಮಾಜಿ ಸಚಿವ ಮಾಲೀಕಯ್ಯ ಗುತ್ತೇದಾರ್ ಅವರು ಹೇಳಿದರು. ರಾಜ್ಯದ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಯಾವುದೇ ಕಳಂಕವಿಲ್ಲದೆ ಆಡಳಿತ ನಡೆಸಿರುವ ಅಪರೂಪದ ಅಹಿಂದ ನಾಯಕರು. ಅವರ ಆಡಳಿತ ಶುದ್ಧತೆ ಹಾಗೂ ಬದ್ಧತೆ ರಾಜ್ಯದ ಜನತೆಗೆ ಹೆಮ್ಮೆ ತಂದಿದೆ ಎಂದು ಮಾಜಿ ಸಚಿವ ಮಾಲೀಕಯ್ಯ ಗುತ್ತೇದಾರ್ ಅವರು ಹೇಳಿದರು. ತಾಲೂಕಿನ ಬಂಕಲ್ಗಿ ಗ್ರಾಮದಲ್ಲಿ ನಡೆದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಭೂಮಿ ಪೂಜೆ ಹಾಗೂ ಅಡಿಗಲ್ಲು ಸಮಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ದೇವರಾಜ ಅರಸು ನಂತರ ರಾಜ್ಯದಲ್ಲಿ ಸಿದ್ದರಾಮಯ್ಯ ಉತ್ತಮ ಆಡಳಿತ ನಡೆಸಿದ ಮುಖ್ಯಮಂತ್ರಿ ಎಂದರು. ಅಷ್ಟೇ ಅಲ್ಲದೆ ನನ್ನನ್ನು ತಾಲೂಕಿನ ಜನತೆ 6 ಬಾರಿ ವಿಧಾನಸಭೆಗೆ ಆಯ್ಕೆ ಮಾಡಿ ಕಳುಹಿಸಿದ್ದಾರೆ. ಆದರೆ ಈ ಬಾರಿ ಚುನಾವಣೆಯಲ್ಲಿ 3ನೇ ಸ್ಥಾನಕ್ಕೆ ತಳ್ಳಿರುವುದು ಜನರ ತೀರ್ಪು. ನಾನು ತಾಲೂಕಿನ ನೀರಾವರಿ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದರೂ ಜನರು ನನ್ನ ಕೈ ಹಿಡಿಯಲಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದರು. ಆದರೂ ನಾನು ಎದೆಗುಂದಿದವನಲ್ಲ, ಜನರ ತೀರ್ಪನ್ನೇ ಅಂತಿಮ ತೀರ್ಪು ಎಂದು ಸ್ವೀಕರಿಸುವ ರಾಜಕೀಯ ಸಂಸ್ಕೃತಿ ನನ್ನದು. ಜನರ ತೀರ್ಪನ್ನು ಗೌರವಿಸುವುದು ಪ್ರಜಾಪ್ರಭುತ್ವದ ಶಕ್ತಿ ಎಂದು ಹೇಳಿದರು. ರಾಜಕೀಯದಲ್ಲಿ ಅಧಿಕಾರ ಶಾಶ್ವತವಲ್ಲ, ಜನರ ವಿಶ್ವಾಸವೇ ಶಾಶ್ವತ. ಜನರ ಸೇವೆಯೇ ನನ್ನ ರಾಜಕೀಯದ ಧ್ಯೇಯ. ಮುಂದೆಯೂ ಜನರ ನಡುವೆ ನಿಂತು ಹೋರಾಟ ನಡೆಸುತ್ತೇನೆ ಎಂದು ಗುತ್ತೇದಾರರು ದೃಢವಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಹುಲಜಂತಿ ಶ್ರೀಗಳು, ಅರುಣ್ ಕುಮಾರ್ ಎಂ ಪಾಟೀಲ್, ನಿತಿನ್ ಗುತ್ತೇದಾರ್, ಜಯಂ ಕುರುಬ, ಗುರುದೇವ್ ಪೂಜಾರಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಕೊಡ್ತೀನಿ, ಆ ಟೈಮಿಗೆ ಹೋಗೋ ಮಗನ ಅಲ್ಲಿ ಯಾರಿಲ್ಲ ಅಂದ್ರು ನಮಸ್ಕಾರ ಮಾಡಿ ಓಡೋಣ. ಆದ್ರೆ ನಿಮ್ಮ ಮೇಲೆ ಗೌರವ ಇಟ್ಟು, ಊರಿನ ಜನ ಪ್ರೀತಿ ಇಟ್ಟು, ಶಾಮರಾವ್ ಪಾಟೀಲರು, ವಿಠಲ್ ಜಾಮಗೊಂಡ್ ಅವರು, ಊರಿನ ಮುಖಂಡರು ಬಂದು ಬರ್ಲೇಬೇಕ್ರಿ ಅಂದ್ರು. ನಮಗೆ ಯಾಕೆ ಕರೀತೀರಪ್ಪ, ನಾವು MLA ಇಲ್ಲ ಏನಿಲ್ಲ, ಮಣ್ಣಿನ ಚುನಾವಣೆ ಮೂರನೇ ಜಾಗನ ಹೋದ ವ್ಯಕ್ತಿ ಇದ್ದೀನಿ, 6 ಬಾರಿ ಭಾಗ ಶಾಸಕ ಮಾಡೀನಿ, ನೀರಾವರಿ ಮಾಡೀನಿ, ಅದು ಮಣ್ಣಿನ ಚುನಾವಣೆ ಮೂರನೇ ಭಾಗ ಯಾವಾಗ ಕಳ್ಸಿರಿ ಅಂದ್ಮೇಲೆ ನಿಮ್ದು ನಮ್ದು ಋಣ ಮುಗೀತು, ಅವ್ರಿಗೆ ತೋಡ್ ಮಾಡಿ ಅಂತ ಹೇಳಿದ್ರು. ಎಲ್ಲರೂ ನಿಮ್ಮ ಭಕ್ತಿದ ಬರ್ಬೇಕು ಅನ್ನಂತ ಅಭಿಮಾನದ ಒತ್ತಡ ಅವ್ರು ಹೇಳಿದ್ರಿಂದ ನಾನು ಬಂದಿದ್ದೇನೆ. ಬಹಳ ಸಂತೋಷ ಆಯ್ತು. ಇಲ್ಲಿ ಎಲ್ಲ ನಮ್ಮ ತಾಯಂದಿರು ಬಹಳ ಕಳಸ ಇದ್ದಾರೆ. ಒಳ್ಳೆ ಹಬ್ಬದ ವಾತಾವರಣದಲ್ಲಿ ಪೂಜೆ ತಾವೆಲ್ಲ ಬರಮಾಡ್ಕೊಂಡಿದ್ರಿ. ಬಂಡಿ ಮುಖಾಂತರ ತಾವು ಅವ್ರ ಮೆರಳು ಮುಖಾಂತರ ತಂದಿದ್ದೀರಿ. ಅವರ ಆಶೀರ್ವಾದ ಕೇಳ್ತಕ್ಕಂಥ ಒಂದು ಕಾತುರದ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಸಿದ್ದರಾಮಯ್ಯನವರಿಗೆ ನಾವೆಲ್ಲ ಶಕ್ತಿ ತುಂಬಬೇಕಾಗಿದೆ. ಹಿಂದುಳಿದ ಒಬ್ಬ ನಾಯಕ ದೇವರಾಜ ಅರಸು ಅವರಾದ ಮೇಲೆ ಈ ರಾಜ್ಯದ ಇಷ್ಟೊಂದು ಅವಧಿಯವರೆಗೆ ಮುಖ್ಯಮಂತ್ರಿ ಕೆಲಸ ಮಾಡಿದಂತ ಇತಿಹಾಸ ತೆಗೆದು ನೋಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅಂತ ಮಾತನಾಡಿದ್ರು. ಒಂದು ಕಪ್ಪು ಚುಕ್ಕೆ ಇಲ್ಲ ರಾಜಕೀಯ. ಅವ್ರು ನಾಳೆ ಮಂತ್ರಿ ಆದ ಮೇಲೆ ಮುಖ್ಯಮಂತ್ರಿ ಆದವರು ಜೈಲಿಗೆ ಹೋಗಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಕೇಂದ್ರದಲ್ಲಿ ಜೈಲಿಗೆ ಹೋಗಿದ್ದಾರೆ, ಆಂಧ್ರದಲ್ಲಿ ಹೋಗಿದ್ದಾರೆ, ರಾಜ್ಯದ ಅನೇಕ ಕಡೆಗಳಲ್ಲಿ ಜೈಲಿಗೆ ಹೋದಂತ ಮುಖ್ಯಮಂತ್ರಿ ಇದ್ದರು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯವರು ಒಂದು ಕಪ್ಪು ಚುಕ್ಕೆ ಇಲ್ಲದೆ ರಾಜ್ಯದ ರಾಜಕಾರಣದಲ್ಲಿ ಎಲ್ಲಾ ವರ್ಗದ ನಾಯಕರಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಸಿದ್ದರಾಮಯ್ಯನವರಿಗೆ ಕೆಲವು ತೊಂದರೆಗಳು ಆಗ್ತಾ ಇದೆ. ಇಳಿಸ್ಬೇಕು, ಮತ್ತೊಬ್ರು ಬರಬೇಕು, ಪಕ್ಷದಲ್ಲಿ ಏನೇನು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಏನು ಗೊತ್ತಿಲ್ಲ. ಆದ್ರೆ ಒಬ್ಬ ಹಿಂದುಳಿದ ನಾಯಕ ಪೂರ್ತಿ ಅವಧಿ ಆಗ್ಬೇಕು.
ಈ ಹಿಂದೆ ನಾನು ಕೂಡ ಸಿದ್ದರಾಮಯ್ಯ ಮೇಲೆ ಶಟ್ಕೊಂಡು ಹೋಗ್ತಾ ಇದ್ದೆ. ಯಾಕಂದ್ರೆ ನಾನು 6 ಬಾರಿ MLA ಆದ್ರೂ ಮಿನಿಸ್ಟರ್ ಮಾಡಿಲ್ಲ ಸಿದ್ದರಾಮಯ್ಯ, ನೀ ಯಾಕೆ ನಿನ್ ಬಳಿ ಇರ್ಬೇಕು? 3 ಸಲ ಕ್ಯಾಬಿನೆಟ್ ಮಾಡಿದಿ, ಫಸ್ಟ್ ಕ್ಯಾಬಿನೆಟ್ದಾಗೂ ಆಗಿಲ್ಲ, ಎರಡನೇದಾಗೂ ಆಗಿಲ್ಲ, ಮೂರನೇದ ಪ್ರಿಯಾಂಕ್ ಖರ್ಗೆ ಒಂದನೇ ಸಲ MLA ಆದ್ರೆ ನೀನು ಮಂತ್ರಿ ಮಾಡಿದ್ರೆ ನನಗೆ ಇನ್ಸಲ್ಟ್ ಆಗಿದೆ, ಇರಲ್ಲ ಅಂತ ಹೊರಟಿಲ್ಲ. ವ್ಯಕ್ತಿ ಸುರೇಶ್ ಕೇಳಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ನನ್ನ ಹತ್ರ ಬಂದು, ಇಲ್ಲ ಗುತ್ತೇದಾರ್ಥ ಆಗ್ಯಾವ, ಇಲ್ಲ ನಾ ಬಿಡಬೇಡ, ನಮ್ಮ ಕೈ ಬಿಡಬೇಡ ಹಿಂದುಳಿದ ಅಂದಾಗ ಒಂದೇ ಮಾತು ಹೇಳ್ದೆ, ನಿನ್ನ ಮುಖ್ಯಮಂತ್ರಿ ಸೀಟ್ ಹೋಗಿ ಕೈಯಂತ ಕೀಳು ಮಟ್ಟದ ರಾಜಕಾರಣ ನಾನಲ್ಲ, ಇನ್ನೂ 2 ವರ್ಷ ಅವಧಿ ಇದೆ ಸಿದ್ದರಾಮಯ್ಯ, ನೀ ಇನ್ನೂ 2 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿ. ನನ್ನ ಜೊತೆಗಿದ್ದಂತ ಎಲ್ಲ 26 MLA ನಾನು ಫೋನ್ ಮುಖಾಂತರ ಹೇಳ್ದ, ನಮ್ದೆಲ್ಲ ಡಿಸಿಡೆಂಟ್ ಗ್ರೂಪ್ ಇವತ್ತು ಮುಗೀತು, ಸಿದ್ದರಾಮಯ್ಯ ಸಪೋರ್ಟ್ ಮಾಡ್ರಿ, ನಿಮ್ಗೆ ಯಾರ್ಯಾರಿಗೆ ಯಾವ ಚೇರ್ಮನ್ ಬೇಕು ಶಿವಾನಂದ ಪಾಟೀಲ್ ರಾಜಶೇಖರ್ ಹೇಳಿ ಸಿದ್ದರಾಮಯ್ಯ ಮುಂದುವರೆದಂತ ಒಂದು ಇತಿಹಾಸ ಬೀರಲಿಂಗೇಶ್ವರ ಸಾಕ್ಷಿಯಾಗಿ ನೀವು ಮಾತಾಡ್ತಾ ಇದ್ದೀನಿ. ಇದೇನು ಸುಮ್ಮನೆ ಡಾಂಬಿಕಾಗಿ ನೀವು ಸಂತೋಷ ಪಡಬೇಕು, ನಾಳೆ ಎಲೆಕ್ಷನ್ ನಿಂತು ಓಡ್ಕೋಬೇಕಂತಲ್ಲ, ಹೃದಯ ಸ್ಪರ್ಶ ಮಾತ್ರ ಇದು ವಸ್ತುಸ್ಥಿತಿ. ಅದ್ರ ಮುಂದೆ ಹೇಳಿದ ಮುಂದೆ ಮಾತ್ರ ಕಾಂಗ್ರೆಸ್ ಪಕ್ಷದಲ್ಲಿ ಇರಲ್ಲ, ನನ್ನ ಶಕ್ತಿ ತೋರಿಸ್ತೀನಿ ಅಂತ ಹೇಳಿದ. ಮುಂದೆ ನಾನು ಬಿಜೆಪಿ ಬಂದು ನನ್ನ ಶಕ್ತಿ ತೋರಿಸಿದ್ದೀನಿ.